ನಮಸ್ಕಾರ. ಹೈದರಾಬಾದ್ Karnataka ಎಂಬ ಪದದಲ್ಲಿಯೇ ದಾಸ್ಯ ಅಡಗಿದೆ. ಈ ದಾಸ್ಯದ ಸಂಕೋಲೆ ಕಳಚಲು ಕಲ್ಯಾಣ Karnataka ಎಂದು ಪುನರ್ನಾಮಕರಣ ಮಾಡಿದ್ದೇವೆ ಅಂತ 2019 ಸೆಪ್ಟೆಂಬರ್ 17ರಂದು ಮುಖ್ಯಮಂತ್ರಿ BS Yediyurappa ಘೋಷಿಸಿದರು. ಹೈದರಾಬಾದ್ Karnataka ವಿಮೋಚನಾ ದಿನಾಚರಣೆಯನ್ನು ಕಲ್ಯಾಣ Karnataka ಉತ್ಸವ ದಿನಾಚರಣೆಯಾಗಿ ರಾಜ್ಯ ಸರ್ಕಾರ ಆಚರಿಸ್ತಾ ಇದೆ. ಈ ಪುನರ್ನಾಮಕರಣ ಮಾಡಿ ಇದೇ ಸೆಪ್ಟೆಂಬರ್ 17ಕ್ಕೆ 2 ವರ್ಷ ತುಂಬ್ತಾ ಇದೆ. ರಾಜ್ಯ ಸರ್ಕಾರ ಕಲ್ಯಾಣ ಪರ್ವ ಆರಂಭ ಎಂದು ಘೋಷಿಸಿತ್ತು. ಬನ್ನಿ, ಕಲ್ಯಾಣ Karnataka ದ ಸ್ಥಿತಿ ಬದಲಾಗಿದೆ ಎಂಬುದನ್ನು ನೋಡಿಕೊಂಡು ಬರೋಣ.
ಸ್ವಾತಂತ್ರ್ಯ ನಂತರ ಹೈದರಾಬಾದ್ ನಿಜಾಮ ಭಾರತದ ಒಕ್ಕೂಟ ವ್ಯವಸ್ಥೆಗೆ ಸೇರಲು ಒಪ್ಪಲಿಲ್ಲ. 1948ರ ಸೆಪ್ಟೆಂಬರ್ 13ರಂದು ಅಂದಿನ ಗೃಹ ಸಚಿವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಆಪರೇಷನ್ ಪೋಲೋ ಎಂಬ ಪೊಲೀಸ್ ಕಾರ್ಯಾಚರಣೆ ಮೂಲಕ ಹೈದರಾಬಾದ್ಗೆ ಮುತ್ತಿಗೆ ಹಾಕಿಸಿದರು. ಸೆಪ್ಟೆಂಬರ್ 17ರಂದು ನಿಜಾಮ ಶರಣಾಗತನಾದ. ನಿಜಾಮ ಸಂಸ್ಥಾನ ಸ್ವತಂತ್ರ ಭಾರತದಲ್ಲಿ ವಿಲೀನವಾಯಿತು. ಅಂದಿನಿಂದ ಹೈದರಾಬಾದ್ Karnataka ವಿಮೋಚನಾ ದಿನವನ್ನು ಆಚರಿಸಲಾಗುತ್ತಿದೆ. 2019ರ ಸೆಪ್ಟೆಂಬರ್ 17ರಿಂದ ಇದನ್ನು ಕಲ್ಯಾಣ Karnataka ಉತ್ಸವ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತಿದೆ. ಕಲ್ಯಾಣ Karnataka ಭಾಗದಲ್ಲಿ ಈಗಿನ ಹೊಸ ಜಿಲ್ಲೆ ವಿಜಯನಗರವೂ ಸೇರಿದಂತೆ ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ, ಕೊಪ್ಪಳ ಮತ್ತು ಬಳ್ಳಾರಿ ಜಿಲ್ಲೆಗಳು ಬರುತ್ತವೆ. ಹೆಸರು ಬದಲಾವಣೆ ಆದ ನಂತರ ಈ ಭಾಗದ ನಿಜವಾದ ಕಲ್ಯಾಣ ಆಗಿದೆಯೇ ಎಂಬುದನ್ನು ನೋಡಿದರೆ ಬರೀ ನಿರಾಸೆಯೇ ಎದ್ದು ಕಾಣುತ್ತದೆ. ಕಲ್ಯಾಣ Karnataka ಪ್ರದೇಶಾಭಿವೃದ್ಧಿ ಮಂಡಳಿಗೆ ರಾಜ್ಯ ಸರ್ಕಾರ ಸಾವಿರಾರು ಕೋಟಿ ಅನುದಾನವನ್ನು ನೀಡಿದೆ. ನಂಜುಂಡಪ್ಪ ವರದಿ ಅನ್ವಯ ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಸರ್ಕಾರ ಈ ಭಾಗದ ಜಿಲ್ಲೆಗಳಿಗೆ ಈವರೆಗೆ 4,000 ಕೋಟಿಗೂ ಹೆಚ್ಚು ವೆಚ್ಚ ಮಾಡಿದೆ. ಆದರೂ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಈ ಭಾಗದ ಜಿಲ್ಲೆಗಳು ಇನ್ನೂ ಕೆಳಮಟ್ಟದಲ್ಲಿಯೇ ಇವೆ.
ಕಲ್ಯಾಣ Karnataka ಪ್ರದೇಶಾಭಿವೃದ್ಧಿ ಮಂಡಳಿ ಅನುದಾನವನ್ನು ಡಾಕ್ಟರ್ DM ನಂಜುಂಡಪ್ಪನವರ ವರದಿಯ ಸೂಚ್ಯಂಕಗಳ ಆಧಾರದಲ್ಲಿ ಇವತ್ತು ಹಂಚಿಕೆ ಮಾಡ್ತಾ ಇದ್ದಾರೆ. ಅದು 2002ರಲ್ಲಿ ಈ ಸಲ್ಲಿಕೆ ಆಗಿರ್ತಕ್ಕಂಥ ವರದಿ, ಅದರ ಆಧಾರದಲ್ಲಿ ಇವತ್ತು ಹಂಚಿಕೆ ಮಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಇದು ಮತ್ತೆ ತಾರತಮ್ಯವನ್ನು ಬೆಳೆಸ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಮಂಡಳಿ ನಡೆದುಕೊಳ್ತಾ ಇದೆ. ಹಾಗಾಗಿ ನಾನು ಮಂಡಳಿಗೆ ಆಗ್ರಹವನ್ನು ಮಾಡ್ತೇನೆ, ನೀವು ಮತ್ತೊಮ್ಮೆ ವಿಧಾನಸಭೆ ಕ್ಷೇತ್ರವಾರು, ಯಾಕಂದರೆ ಅವತ್ತು 31 ತಾಲೂಕಿದ್ದು ಇವತ್ತು 50 ತಾಲೂಕುಗಳಾಗಿದ್ದಾವೆ. ವಿಧಾನಸಭಾ ಕ್ಷೇತ್ರವಾರು ಅಧ್ಯಯನ ಮಾಡಲಿಕ್ಕೆ ಮತ್ತೊಂದು ಉನ್ನತಾಧಿಕಾರ ಸಮಿತಿ, ನೀವು ಇಡೀ ರಾಜ್ಯಕ್ಕೆ ಅಧ್ಯಯನ ಮಾಡೋದು ಅವಶ್ಯಕತೆ ಇಲ್ಲ, ಕೇವಲ ಈ ಭಾಗದ 50 ತಾಲೂಕುಗಳಿಗೆ ಮಾತ್ರ ಒಂದು ಪ್ರತ್ಯೇಕ ಅಧ್ಯಯನವನ್ನು ಮಾಡಿ ಸೂಚ್ಯಂಕಗಳನ್ನು ತಯಾರಿಸಿ ಆ ಸೂಚ್ಯಂಕಗಳ ಆಧಾರದಲ್ಲಿ ಅನುದಾನವನ್ನು ಹಂಚಿಕೆ ಮಾಡ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ಳಬೇಕಾಗಿದೆ. ಆದರೆ ಆಡಳಿತ ಮಂಡಳಿ ಇಲ್ಲದೇ ಇರೋದ್ರಿಂದ ಇಂಥ ಯಾವ ಕೆಲಸಗಳ ಕಾರ್ಯಗಳು ಕೂಡ ಆಗ್ತಾ ಇಲ್ಲ. ಇವತ್ತು ಜನರಿಗೆ ಅದರಿಂದ ತಾರತಮ್ಯ ಆಗ್ತಾ ಇರುವಂಥದ್ದು ಸತ್ಯ. ಇಷ್ಟು ದಿನ ಸರ್ಕಾರ ಮಾಡ್ತಾ ಇತ್ತು ತಾರತಮ್ಯ, ಇವತ್ತು ಮಂಡಳಿ ಆ ತಾರತಮ್ಯ ಈ ಭಾಗದ ಜನರ ಜೊತೆಗೆ ಮಾಡ್ತಾ ಇದೆ.
ಈ ಭಾಗದ ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಕಲ್ಯಾಣ Karnataka ಮಾನವ ಸಂಪನ್ಮೂಲ ಕೃಷಿ ಮತ್ತು ಸಾಂಸ್ಕೃತಿಕ ಸಂಘವನ್ನು ಸ್ಥಾಪಿಸಿ ಅಗತ್ಯ ಅನುದಾನವನ್ನು ನೀಡಿದೆ. ಆದರೆ ಅಂತಹ ಯಾವುದೇ ಅಭಿವೃದ್ಧಿ ಕಾಣುತ್ತಿಲ್ಲ ಎಂಬುದು ಇಲ್ಲಿನ ಹೋರಾಟಗಾರರ ಆರೋಪ.
ಕಲ್ಯಾಣ Karnataka ಮಾನವ ಸಂಪನ್ಮೂಲ ಕೃಷಿ ಸಂಸ್ಕೃತಿ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ Karnataka ಸರ್ಕಾರ 300 ಕೋಟಿ ರೂಪಾಯಿ ಬಜೆಟನ್ನು ಒಪ್ಪಿಗೆ ಕೊಟ್ಟು ಅದು ಕೇವಲ 100 ಕೋಟಿ ರೂಪಾಯಿಯನ್ನು ಪ್ರಸ್ತುತ ಬಿಡುಗಡೆ ಮಾಡಿದೆ. ಇದು ಕಳೆದ ವರ್ಷ ಇದೇ ವರ್ಷ 4ನೇ ಡಿಸೆಂಬರ್ದಿಂದ ನಾವು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ನಾವು ಮಾಡಿರುವ ಅತ್ಯಂತ ಪ್ರಮುಖ ಕೆಲಸ ಅಂತಂದರೆ ಸುಮಾರು 2000 ವಿದ್ಯಾರ್ಥಿಗಳಿಗೆ IAS ಮತ್ತು ಬ್ಯಾಂಕ್ ಕೋಚಿಂಗ್ಗಳಿಗೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ ಮತ್ತು ಅವರಿಗೆ ಪ್ರತಿ ತಿಂಗಳ 2-2 ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇದು ಮೊದಲನೇ ವೆಂಚರ್ ಆಗಿದೆ. ಅದೇ ರೀತಿ ಇಡೀ ಕಲ್ಯಾಣ Karnataka ಪ್ರದೇಶದಲ್ಲಿ ನಮ್ಮ ಭಾಗದ ಜನರ ಅಭಿವೃದ್ಧಿಗಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಒಂದು 400 ಸ್ಮಾರ್ಟ್ ಕ್ಲಾಸ್ಗಳನ್ನು ಆಲ್ಮೋಸ್ಟ್ ಆಲ್ ನಾವು ಎರೆಕ್ಟ್ ಮಾಡಿದ್ದೇವೆ ಮತ್ತು ಅವು ತಮ್ಮ ಕಾರ್ಯವನ್ನು ಈ ಹೊಸ ವರ್ಷದ ಶಾಲೆಯ ಜೊತೆಗೆ ಅವು ಪ್ರಾರಂಭ ಮಾಡುತ್ತವೆ. ಅದೇ ರೀತಿಯಾಗಿ ಒಂದು 80 ಸಾಂಸ್ಕೃತಿಕ ಭವನಗಳನ್ನು ಗ್ರಾಮಾಂತರ ಪ್ರದೇಶಗಳಲ್ಲಿ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸುಮಾರು ಒಂದೊಂದು ಸಾಂಸ್ಕೃತಿಕ ಭವನ 22 ಲಕ್ಷ ಅಕ್ಕಪಕ್ಕದಲ್ಲಿ ಆಗ್ತಾ ಇದೆ.
ಬೀದರ್ ಜಿಲ್ಲೆಯ ಬಸವಕಲ್ಯಾಣದಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಅನುಭವ ಮಂಟಪಕ್ಕೆ BS Yediyurappa ಅವರು ಶಂಕುಸ್ಥಾಪನೆ ನೆರವೇರಿಸಿದ್ದರು. ಇದಕ್ಕಾಗಿ 200 ಕೋಟಿ ಅನುದಾನವೂ ಬಿಡುಗಡೆಯಾಗಿದೆ. ಆದರೆ ಈವರೆಗೂ ಕಾಮಗಾರಿ ಆರಂಭವಾಗಿಲ್ಲ.
ಬಸವ ಕಲ್ಯಾಣದಲ್ಲಿ ನೂತನ ಅನುಭವ ಮಂಟಪ ನಿರ್ಮಾಣ ಆಗಬೇಕು ಅಂತ ಹೇಳಿ ನಾನು ಸಚಿವನಾಗಿದ್ದಂತಹ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಇದಕ್ಕೆ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಆ ವರದಿ ಸರ್ಕಾರ ಒಪ್ಪಿ ಅನುಭವ ಮಂಟಪ ಮಾಡುತ್ತೇವೆ ಅಂತ ಹೇಳಿ ಘೋಷಣೆ ಮಾಡಿದ ನಂತರ ಸರ್ಕಾರ ಬದಲಾಯಿತು.
ಸರ್ಕಾರ ಬಂದ ಮೇಲೆ ಬಸವ ಕಲ್ಯಾಣ್ ಉಪಚುನಾವಣೆಯ ಒಂದು ಪೂರ್ವದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಬಂದು ಇವತ್ತು ನಾವು ತಕ್ಷಣವೇ ಅನುಭವ ಮಂಟಪ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ವಾಗ್ದಾನ ಮಾಡಿದರು. ಈ ವಾಗ್ದಾನ ಬರೀ ರಾಜಕೀಯ ಘೋಷಣೆ ಆಗಬಾರದು. ಚುನಾವಣೆ ಇದೆ ಅಂತ ಹೇಳಿ ಇವತ್ತು ನಾವು ಘೋಷಣೆ ಮಾಡಿದ್ರೆ ಉಪಯೋಗ ಆಗೋದಿಲ್ಲ. ಇವತ್ತು ಅನುಭವ ಮಂಟಪ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಸುಮಾರು 100 ಎಕರೆ ಭೂಮಿ ಬೇಕು. ಆ 100 ಎಕರೆಯಲ್ಲಿ 29 ಎಕರೆನ ಭೂಮಿ ಇದೆ, ಅಥವಾ ಇನ್ನೂ 69 ಎಕರೆ ಭೂಮಿ ಭೂಸ್ವಾಧೀನ ಮಾಡಿಕೊಳ್ಳಬೇಕಾಗಿದೆ. ನನ್ನ ಮಾಹಿತಿ ಪ್ರಕಾರ ಸರ್ಕಾರಕ್ಕೆ ಇಚ್ಛಾಶಕ್ತಿ ಇದ್ದರೆ ತಕ್ಷಣವೇ ಕನ್ಸೆಂಟ್ ಅವಾರ್ಡ್ ಮುಖಾಂತರ ಆ ಒಂದು ರೈತರಿಂದ ಆ ಭೂಮಿಯನ್ನು ಖರೀದಿ ಮಾಡಿ ಅನುಭವ ಮಂಟಪ ನಿರ್ಮಾಣ ಮಾಡಲಿಕ್ಕೆ ಕ್ರಮ ಜರುಗಿಸಬೇಕು.
ಅನುಭವ ಮಂಟಪದಲ್ಲಿ ನಿತ್ಯ ದಾಸೋಹ, ವಿಚಾರ ಸಂಕಿರಣ, ಶಿಬಿರ ಮತ್ತು ಪ್ರಶಸ್ತಿ ಪ್ರದಾನ, ಎಂ ಎಂ Kalburgi ಸಂಶೋಧನಾ ಪ್ರಶಸ್ತಿ, ಜಯದೇವ ತಾಯಿ ಲಿಗಾಡೆ ಪ್ರಶಸ್ತಿ ಮತ್ತು ಅನುಭವ ಮಂಟಪ ಪ್ರಶಸ್ತಿ, ಅದರ ಜೊತೆಯಾಗಿ ಬಂದವರಿಗೆಲ್ಲ ವಸತಿ, ಪ್ರಸಾದ, ದಾಸೋಹ, ಪ್ರತಿ ವರ್ಷ ಅನುಭವ ಮಂಟಪ ಉತ್ಸವ. ಅಷ್ಟೇ ಅಲ್ಲ, ನೂತನವಾಗಿ ಸರ್ಕಾರದಿಂದ ಮಂಜೂರಾದಂಥ 500 ಕೋಟಿಯಿಂದ ಕೆಲಸ ಪ್ರಾರಂಭ ಆಗಿದೆ. ಸ್ವಲ್ಪ ನಿಧಾನವಾಗಿ ಆಗ್ತಾಯಿದೆ. ಆದ್ರೂ ಅದು ಕೆಲಸಕ್ಕೆ ಇನ್ನೂ ತೀವ್ರತೆಯನ್ನು ಇಷ್ಟರಲ್ಲೇ ಕೊಡ್ತೀವಿ ಅಂತ ಆಶ್ವಾಸನೆಯನ್ನು ನೀಡಿದ್ದಾರೆ. ಮತ್ತು ಅನುಭವ ಮಂಟಪ ಅದು ಜಗತ್ತಿನ ಮೊಟ್ಟ ಮೊದಲನೆಯ ಪಾರ್ಲಿಮೆಂಟು, ಮೊಟ್ಟ ಮೊದಲನೆಯ ಪ್ರಜಾಪ್ರಭುತ್ವದ ಕೇಂದ್ರ. ಆ ಅನುಭವ ಮಂಟಪ ಮುಂದೆ ಅಂತಾರಾಷ್ಟ್ರೀಯ ಕೇಂದ್ರವಾಗಿ ಬೆಳೀತದೆ. ಖಂಡಿತವಾಗಿಯೂ ಅಂತಾರಾಷ್ಟ್ರೀಯ ಕೇಂದ್ರವಾಗಿ ಅಂತಾರಾಷ್ಟ್ರೀಯದಿಂದ ಅಲ್ಲಿ ಜನ ಬಂದು ಸೇರ್ತಾರೆ. ಅಂತ ಅನುಭವ ಮಂಟಪ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೀನಿ.
ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ನವಲಿ ಬಳಿ 35 TMC ಅಡಿ ಸಾಮರ್ಥ್ಯದ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕೆ ಸರ್ಕಾರದ ಅನುಮೋದನೆ ಸಿಕ್ಕು ಹಲವು ವರ್ಷಗಳೇ ಕಳೆದಿವೆ. ಜಲಾಶಯ ನಿರ್ಮಾಣವಾಗುವುದಿರಲಿ, ಯೋಜನಾ ವರದಿಯೂ ಸಿದ್ಧವಾಗಿಲ್ಲ.
ಈ ಹಿಂದೆ ಆಗಿರುವಂಥ ತುಂಗಭದ್ರಾ ಎಡದಂಡೆ ಕಾಲುವೆಯಿಂದ ವಂಚಿತವಾಗಿರ್ತಕ್ಕಂಥ ನೌಲಿ ಭಾಗದ ಹಳ್ಳಿಗಳು ಈಗ ನೌಲಿ ಸಮಾನಾಂತರ ಜಲಾಶಯ ಆಗುವುದರಿಂದ ಭಾಳಷ್ಟು ಅನುಕೂಲಕರವಾಗ್ತಾ ಇದೆ. ಅದರ ಜೊತೆಗೆ ಇವತ್ತು ಈ ಭಾಗ ನೀರಾವರಿ ಆಗುವುದರಿಂದ ಇವತ್ತೇನು ಮಳೆಯಾಶ್ರಿತ ಪ್ರದೇಶ ಆಗಿರುವುದರಿಂದ ಭಾಳ ದಿನದಿಂದಲೂ ಕೂಡ ಇಲ್ಲಿ ಭಾಳಷ್ಟು ಜನರು ಆರ್ಥಿಕವಾಗಿ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಸಮಾನಾಂತರ ಜಲಾಶಯ ಆಗೋದ್ರಿಂದ ಇವತ್ತು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಈ ಒಂದು ಪ್ರದೇಶ ಅಭಿವೃದ್ಧಿಗೊಳ್ಳುತ್ತೆ. ಅದರ ಜೊತೆಗೆ ಇವತ್ತೇನು ನವಲಿ ಸುತ್ತಮುತ್ತ ಇರ್ತಕ್ಕಂಥ ಸಂಕನಾಳ ಇರ್ಬೋದು, ನವಲಿ ಇರ್ಬೋದು, ವಡಿಕಿ ಇರ್ಬೋದು, ಆದಾಪುರ ಇರ್ಬೋದು, ಎಲ್ಲ ಹಳ್ಳಿಗಳು ನೀರಾವರಿಯಾಗಿ ಇವತ್ತು ಒಂದು ಒಳ್ಳೆಯ ಜೀವನ ಸಾಗಿಸಲಿಕ್ಕೆ ಅನುಕೂಲ ಆಗುತ್ತೆ. ಇದನ್ನು ಆದಷ್ಟು ಬೇಗ ಸರ್ಕಾರ ಜಾರಿಗೆ ತಂದು ಇದನ್ನು ಅತ್ಯಂತ ಶೀಘ್ರದಲ್ಲಿ ಕಾರ್ಯ ಕೈಗೊಂಡು ಪೂರ್ಣಗೊಳಿಸಬೇಕಂತೇಳಿ ನಾನು ಈ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೇನೆ.
ಈ ಭಾಗದ ಸಮಗ್ರ ಅಭಿವೃದ್ಧಿಯಾಗಬೇಕಾದರೆ ಮುಖ್ಯವಾಗಿ ಇಲ್ಲಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಬೇಕು. ಆದರೆ ಆ ನಿಟ್ಟಿನಲ್ಲಿ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿದ್ದ ಕೆಲ ಯೋಜನೆಗಳು ಇಂದಿಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಬೀದರ್ನಲ್ಲಿ ಬಿದರಿ ಕಲೆಯ ಗ್ಯಾಲರಿ ಸ್ಥಾಪಿಸುವ ಯೋಜನೆ ನನೆಗುದಿಗೆ ಬಿದ್ದಿದೆ. ಕೊಪ್ಪಳದಲ್ಲಿ ವರ್ಷದ ಹಿಂದೆ ಆಟಿಕೆ ಕ್ಲಸ್ಟರ್ ಸ್ಥಾಪನೆಗೆ ಚಾಲನೆ ದೊರೆತಿದೆ. ಆದರೆ ಈ ಯೋಜನೆ ಇನ್ನೂ ಭೂಮಿ ಸಮತಟ್ಟು ಮಾಡುವ ಹಂತದಲ್ಲೇ ಇದೆ. ಕಲಬುರಗಿ ತಾಲೂಕಿನ ಹೊನ್ನಕಿರಣಗಿ ಗ್ರಾಮದಲ್ಲಿ ಸೋಲಾರ್ ಪಾರ್ಕ್ ಸ್ಥಾಪಿಸುವ ಯೋಜನೆಯನ್ನು ರೂಪಿಸಲಾಗಿತ್ತು. HD ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಸೋಲಾರ್ ಕ್ಲಸ್ಟರ್ ಯೋಜನೆ ಘೋಷಿಸಿದ್ದರು. ಈ ಯೋಜನೆ ಈಗಲೂ ಕಡತಗಳಲ್ಲೇ ಉಳಿದುಕೊಂಡಿದೆ. ಯಾದಗಿರಿಯಲ್ಲಿ ಫಾರ್ಮಾ ಪಾರ್ಕ್ ಸ್ಥಾಪಿಸುವ ಯೋಜನೆಯೂ ಕಾರ್ಯಗತಗೊಂಡಿಲ್ಲ. ರಾಯಚೂರಿನಲ್ಲಿ ವಿಮಾನ ನಿಲ್ದಾಣ ಸ್ಥಾಪಿಸುವ ಪ್ರಸ್ತಾವ 7 ದಶಕಗಳಿಂದ ಇದ್ದಲ್ಲೇ ಇದೆ.
ರಾಯಚೂರಿನಲ್ಲಿ ವಿಮಾನ ನಿಲ್ದಾಣ ಯಾವಾಗೋ ಆಗಬೇಕು, ಆಗಿ ಕಾಲ ಆಗಿಬಿಡಬೇಕು. ಈ ದೇಶದ ಮೊದಲನೇ ಪ್ರಧಾನಮಂತ್ರಿ ತುರ್ತು ಪರಿಸ್ಥಿತಿಯಲ್ಲಿ ಅವರ ವಿಮಾನ ನಿಲ್ದಾಣವನ್ನು ಭೂಸ್ಪರ್ಶ ಮಾಡಿ ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಇಳಿದಿದ್ರು. ಆವಾಗ ಅದನ್ನು ಜಮೀನು ತಗೊಂಡಿದ್ದು. ಅಯ್ಯೋ, ಯಾವ ಕಾಲಕ್ಕೆ ಆ ಜಮೀನನ್ನು ತಗೊಂಡಿಟ್ಟಿದ್ದಾರೆ. ಇವತ್ತಿಗೆ ವಿಮಾನ ನಿಲ್ದಾಣ ಬರೀ ಇನ್ನೇ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಯಾವಾಗ ಪ್ರಾರಂಭ ಆಗ್ತದೆ ಅಂತಕ್ಕಂಥ ಯಾರಲ್ಲೂ ಸರಿಯಾಗಿ ಸೂಚನೆಗಳಿಲ್ಲ. ನಮಗಿಂತ ಮುಂಚೆ Gulbarga ವಿಮಾನ ನಿಲ್ದಾಣ ಆಗೋಯ್ತು, ರಾಯಚೂರು ಹಿಂದೆನೇ ಉಳಿದೋಯ್ತು.
Gulbarga ವಿಶ್ವವಿದ್ಯಾಲಯದಲ್ಲಿ 650ಕ್ಕೂ ಹೆಚ್ಚು ಬೋಧಕ, ಬೋಧಕೇತರ ಹುದ್ದೆಗಳು ಖಾಲಿ ಇವೆ. ಹೊಸದಾಗಿ ರಚಿಸಿರುವ ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಮೂಲಸೌಕರ್ಯ ಹಾಗೂ ನೇಮಕಾತಿಗಳಿಗೆ ಅನುದಾನ ಘೋಷಣೆಯಾಗಿಲ್ಲ. ಹಂಪಿ Kannada ವಿಶ್ವವಿದ್ಯಾಲಯವು ವಿದ್ಯುತ್ ಬಿಲ್ ಪಾವತಿಗೂ ಪರದಾಡುತ್ತಿದೆ. ರಾಯಚೂರಿನ IIITಯ ತರಗತಿಗಳನ್ನು ತಾತ್ಕಾಲಿಕವಾಗಿ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಕಟ್ಟಡದಲ್ಲೇ ಆರಂಭಿಸಲಾಗಿದೆ.
ಒಂದು ವಿಶ್ವವಿದ್ಯಾಲಯವನ್ನು ಪ್ರಾರಂಭ ಮಾಡಿದ ಕೂಡಲೇ ನನ್ನ ದೃಷ್ಟಿಯಲ್ಲಿ ಸುಮಾರು 3,000 ಕೋಟಿ ಅಥವಾ 300 ಕ್ರೋರ್ನಾರು ಮಿನಿಮಮ್ ನಮ್ಗೆ ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಒಂದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಬೇಕಾಗ್ತದೆ, ಕ್ಲಾಸ್ ರೂಮ್ಗಳು ಬೇಕಾಗ್ತದೆ ಮತ್ತು ಎಲ್ಲ ಮಾಡರ್ನೈಸ್ ಆಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಬೇಕಾಗ್ತದೆ. ಮತ್ತು ನಮಗೆ ಈಗ ಈ ಗವರ್ನೆನ್ಸ್ಗಳನ್ನು ನಾವು ಅಭಿಪ್ರಾಯ ಮಾಡ್ಕೊಂಡಿರೋದ್ರಿಂದ ಅದಕ್ಕೆ ಈ ಡಿಜಿಟಲ್ ಇವ್ಯಾಲ್ಯೂಯೇಷನ್ನು, ಡಿಜಿಟಲ್ ಕಾರ್ಯಗಳು ನಿರ್ವಹಿಸಬೇಕು ಅಂತ ಹೇಳಿದ್ರೆ ಕಂಪ್ಯೂಟರ್ಗಳು ಬೇಕಾಗುತ್ತೆ ಮತ್ತು ಜನ ಅದರಲ್ಲಿ ಟ್ರೈನ್ ಆಗಿರ್ತಕ್ಕಂಥವ್ರನ್ನ ತೆಗೆದುಕೊಳ್ಬೇಕಾಗುತ್ತೆ. ಈ ಮೂಲಭೂತ ಸೌಕರ್ಯಗಳಿಗೋಸ್ಕರವಾಗಿ ನಾನು ಹಿಂದೆ ಸುಮಾರು 300 ಕ್ರೋರ್ ಒಂದು ಬಜೆಟ್ ಕೊಟ್ಟಿದ್ದೆ. ಆ ಬಜೆಟು ಫಸ್ಟ್ ಬಜೆಟಲ್ಲಿ ಯಡಿಯೂರಪ್ಪನವರಿದ್ದಾಗ ರಿಕ್ವೆಸ್ಟ್ ಮಾಡಿದ್ವು. ಆದರೆ ಅದರಲ್ಲಿ ನಮ್ಗೆ ಯಾವುದು ಸಹಾಯ ಆಗಲಿಲ್ಲ, ಬರೀ 50 ಲಕ್ಷ ದೊರಕಿತು. ಒಂದು 50 ಲಕ್ಷದಲ್ಲಿ ವಿಶ್ವವಿದ್ಯಾಲಯ ಕಟ್ಟೋದು ಎಷ್ಟು ಕಷ್ಟ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ.
ಆ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳನ್ನು ಪೂರೈಸಲಿಕ್ಕೆ ಕಲ್ಯಾಣ Karnataka ದಿಂದ ನಮಗೊಂದಿಷ್ಟು ಸಹಾಯವನ್ನು ಮಾಡಲಿಕ್ಕೆ, ಅಂದರೆ ಒಂದು ಲಂಸಮ್ ಲೆಟಸೆ ಒಂದು 30 ಕೋಟಿನೋ ನಮಗೆ ಕೊಟ್ಟು ನೀವು ವಿಶ್ವವಿದ್ಯಾಲಯದ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿ ಅಂತ ಹೇಳಿದರೆ ಅದನ್ನು ಮಾಡಿ ನಮ್ಮ ಅಕೌಂಟಬಿಲಿಟಿಯನ್ನು ನಾವು ತೋರಿಸ್ಕೊಡ್ತೇವೆ. ಯಾಕೆಂದರೆ ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ನಮ್ಮದು ಒಂದೇ, ಒಳ್ಳೆ ವಿಶ್ವವಿದ್ಯಾಲಯವನ್ನು ಕಟ್ಟಬೇಕು ಮತ್ತು ವಿಭಿನ್ನತೆಯನ್ನು ತೋರಿಸಬೇಕು ಅಂತ.
ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಈ ಭಾಗದ ಸರ್ವತೋಮುಖ ಅಭಿವೃದ್ಧಿಯಾಗಬೇಕು. ಹೆಚ್ಚಿನ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಬೇಕು. ಆಗ ಮಾತ್ರ ನಿಜವಾದ ಕಲ್ಯಾಣ ಸಾಧ್ಯ. ಆ ನಿಟ್ಟಿನಲ್ಲಿ ಸರ್ಕಾರ ಈ ಭಾಗಕ್ಕೆ ಯೋಜನೆಗಳನ್ನು ನೀಡಬೇಕು. ಈಗ ಘೋಷಿಸಿರುವ ಯೋಜನೆಗಳನ್ನು ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು ಎಂಬುದು ಈ ಭಾಗದ ಜನರ ಒತ್ತಾಯ.